ಆತ್ಮೀಯ ವೀಕ್ಷಕರಿಗೆಲ್ಲ ECONOMICS YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ನಾವು ಹಿಂದಿನ ವಿಡಿಯೋದಲ್ಲಿ ಸಿಂಗಲ್ ರೂಕಿಂದ ಹಾಗೂ ಡಬಲ್ ರೂಕಿಂದ ಯಾವ ರೀತಿ ಚೆಕ್ಮೇಟ್ ಮಾಡೋದನ್ನು ತಿಳ್ಕೊಂಡಿದ್ವಿ. ಇವತ್ತಿನ ದಿವಸ ನಾವು ಕ್ವೀನ್ ಇದ್ದಾಗ ಯಾವ ರೀತಿ ಚೆಕ್ಮೇಟ್ ಮಾಡೋದನ್ನೋದನ್ನ ನೋಡೋಣ. ವೀಕ್ಷಕರೇ, ಚದುರಂಗದಲ್ಲಿ ಒಂದು ಮಾತಿದೆ, ಬಾಬಿ ಫಿಶರ್ ಹೇಳಿದ್ದಾನೆ, I hate draws ಅಂತೇಳಿ. ಅಂದರೆ ಯಾವುದೇ ಕಾರಣಕ್ಕೂ ನಾನು ಡ್ರಾಗೆ ಒಪ್ಕೊಳೋದಿಲ್ಲ, ಎಷ್ಟು ಸಾಧ್ಯನೋ ಅಷ್ಟು ಗೆಲ್ಲೋದಕ್ಕೆ ಪ್ರಯತ್ನ ಪಡ್ತೀನಂತ. ಹಾಗೆ ಇನ್ನೊಂದು ಮಾತಿದೆ, you never win the game by resignation. ಅಂದರೆ ನೀನು ಚೆಕ್ಮೇಟ್ ಆಗೋದಕ್ಕಿಂತ ಮುಂಚೆನೇ ಸೋಲನ್ನು ಒಪ್ಕೊಳೋದ್ರಿಂದ ಯಾವತ್ತೂ ಕೂಡ ಚದುರಂಗದಲ್ಲಿ ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಮಾತಿದೆ. ಆದ್ದರಿಂದ ಇವತ್ತು ನಾವು ಒಂದು ಕ್ವೀನಿಂದ ಯಾವ ರೀತಿ ಚೆಕ್ಮೇಟ್ ಮಾಡೋದು ಹೇಗೆ ಅಂತೇಳಿ ತಿಳ್ಕೊಳ್ಳೋಣ. ಸರಿ, ಯಾವಾಗಲೂ ಈ ರೀತಿ ಸಿಂಗಲ್ ಕ್ವೀನ್ ಇದ್ದಾಗ ಬ್ಲ್ಯಾಕ್ ಕಿಂಗ್ನ ಚೆಕ್ಮೇಟ್ ಮಾಡೋದಕ್ಕೆ ಭಾಳ ಸರಳ ಉಪಾಯ ಏನಪ್ಪ ಅಂದರೆ, ನಾವು ರೂಕಲ್ಲಿ ಒಂದು ಪಾಯಿಂಟ್ ಹೇಳಿದ್ವಿ. ಏನಂದರೆ, ಯಾವಾಗಲೂ ರೋಡನ್ನು ಬ್ಲಾಕ್ ಮಾಡಬೇಕು. ಬ್ಲಾಕ್ ಮಾಡೋದ್ರ ಮುಖಾಂತರ ಚೆಕ್ಮೇಟ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ. ಸರಿ ವೀಕ್ಷಕರೇ, ಈಗ ನಾವು ರೋಡ್ ಬ್ಲಾಕ್ ಮಾಡಬೇಕಂದ್ರೆ ಕ್ವೀನನ್ನು D6ಗೆ ಇಡಬೇಕು. ಕ್ವೀನನ್ನು D6ಗೆ ಇಟ್ಟ ತಕ್ಷಣ ಕಿಂಗಿಗೆ F8ಅಲ್ಲಿ ಜಾಗ ಇಲ್ಲ, ಹಾಗೂ E7ಅಲ್ಲಿ ಜಾಗ ಕೂಡ ಇಲ್ಲ, ಹಾಗೂ D7ಅಲ್ಲಿ ಜಾಗ ಇಲ್ಲ, D8ಅಲ್ಲಿ ಜಾಗ ಇಲ್ಲ. ಆವಾಗ ಕಿಂಗ್ ಎಲ್ಲಿ ಬರ್ತಾನೆ? F7ಗೆ ಬರ್ತಾನೆ. ಇದಾದ ನಂತರ ನಾವು ಸಿಂಗಲ್ ಕ್ವೀನಿಂದ ಒಂದೇ ಚೆಕ್ಮೇಟ್ ಮಾಡೋಕ್ಕಾಗಲ್ಲ, ಅದಕ್ಕೆ ಒಬ್ಬರು ಸಪೋರ್ಟ್ ಬೇಕಾಗ್ತಾರೆ. ಅದಕ್ಕೆ ಸಪೋರ್ಟ್ಗೆ ನಾವು ಕಿಂಗನ್ನು ಮುಂದೆ ತಗೊಂಡೋಗೋಣ. ವೀಕ್ಷಕರು, ಇಲ್ಲಿ ಗಮನಿಸ್ರಿ, ನಾವು ರೂಕಿಗೆ ಒಂದು ನಿಯಮ ಹೇಳಿದ್ವಿ, ಯಾವುದೇ ಕಾರಣಕ್ಕೂ ರೂಕಿದ್ದಾಗ ರಾಜನನ್ನು ಎದುರಾಳಿ ರಾಜನ ಎದುರುಗಡೆ ತಗೊಂಡು ಹೋಗ್ಬೇಡ್ರಿ ಅಂತೇಳಿ. ಆದರೆ ಇಲ್ಲಿ ಕ್ವೀನ್ ಇದೆ, ಈ ಸಂದರ್ಭದಲ್ಲಿ ಆ ನಿಯಮ ಅಪ್ಲೈ ಆಗೋದಿಲ್ಲ. ಆ ಅಪ್ಲೈವನ್ನು ಮೀರಿ ನಾವು ಇಲ್ಲಿ ಆಡಬೇಕಾಗುತ್ತೆ. ನೀವು ಎಲ್ಲಾದರೂ ತಗೊಂಡೋಗ್ರಿ ಕಿಂಗನ್ನು, ಒಟ್ಟು ಕ್ವೀನಿಗೆ ಸಪೋರ್ಟ್ ಆಗಿದ್ದನ್ನ ತಗೊಂಡೋಗುವಂತಹ ಕೆಲಸವನ್ನು ಮಾಡಬೇಕಾಗುತ್ತೆ. ಕ್ವೀನನ್ನು F2 ಅಲ್ಲಿ ಇಡ್ತೀವಿ. ಈಗ ಅವ್ರಿಗಿರ್ತಕ್ಕಂಥದ್ದು ಸ್ಪೇಸು G ಅಥವಾ E8 ಅಥವಾ G7 ಅಥವಾ G8. ಅವ್ರೇನು ಮಾಡ್ತಾರೆ, G8ಗೆ ಹೋಗ್ಬಿಟ್ರೆ ಪೂರ್ತಿ ಒಂದೇ ಸಿಂಗಲ್ ಮನೆ ಉಳ್ಕೊಳ್ಳುತ್ತೆ. ಹಾಗಾಗಿ G7ಗೆ ಬಂದರೆ ಇನ್ನೂ ಎರಡು ಫೈಲ್ ಖಾಲಿ ಇರ್ತವೆ, ಎರಡು ಫೈಲ್ ಖಾಲಿ ಇರ್ತವೆ. ಆದ್ದರಿಂದ ಅವ್ರಿಗೆ ಎಲ್ಲಿಡ್ತಾರಪ್ಪ ಅಂದರೆ G7ಗೆ ಇಡ್ತಾರೆ. G7ಗೆ ಇಟ್ಟ ತಕ್ಷಣ ನಾವು ಕ್ವೀನನ್ನು E6ಗೆ ಇಡಬೇಕು.
E6ಗೆ ಇಟ್ಮೇಲೆ ಅವರು ಕಿಂಗನ್ನು ಇಲ್ಲ F8ಗೆ ಇಡ್ತಾರೆ, G8ಗೆ ಇಡೋಕ್ಕೆ ಬರಲ್ಲ, ಚೆಕ್ ಆಗುತ್ತೆ. ಇಲ್ಲ H8ಗೆ ಇಡ್ತಾರೆ, ಇಲ್ಲ H7ಗೆ ಇಡ್ತಾರೆ. ಈಗ ಅಲ್ಲಿ ಇರ್ತಕ್ಕಂಥ ಆಪ್ಷನ್ ಒಂದೇ H7. ನೋಡಿ ವೀಕ್ಷಕರೇ, ಈ ರೀತಿ ಆದ ತಕ್ಷಣವೇ ನಾವು ಸೀದಾ ಕ್ವೀನನ್ನು G4ಗೆ ಇಡಬೇಕು. ಯಾಕೆ G4ಗೆ ಇಡಬೇಕಪ್ಪ ಅಂದರೆ, ಈಗ ಅದು H ಫೈಲಲ್ಲಿ ಬ್ಲಾಕ್ ಆಗಿದೆ. ಯಾವುದೇ ಕಾರಣಕ್ಕೂ ಈ G file ರ್ಯಾಂಕಲ್ಲಿ ಯಾವುದೇ ಕಾರಣಕ್ಕೂ ಅದಕ್ಕೆ ಬರೋಕ್ಕೆ ಅವಕಾಶ ಇಲ್ಲ. ಯಾಕಂದರೆ ಇಲ್ಲಿ ಕ್ವೀನು ರೋಡ್ನ ಬ್ಲಾಕ್ ಮಾಡಿದೆ. ಆದ್ದರಿಂದ ಈಗ ಅವ್ರು ಏನು ಮಾಡ್ತಾರೆ, H6ಗೆ ಬರ್ತಾರೆ. ನೋಡಿ ವೀಕ್ಷಕರೇ, ನಿಮ್ಮದು ಬ್ಲಾಕ್ ಆಗಿದ್ದರೆ ಯಾವಾಗಲೂ ಕ್ವೀನ್ ಹತ್ರ ಬರಬೇಕು. ಕ್ವೀನ್ ಹತ್ರ ಬಂದರೆ ಸ್ಟೇಲ್ಮೇಟ್ ಆಗುತ್ತೆ. ಸ್ಟೇಲ್ಮೇಟ್ ಬಗ್ಗೆ ನಾನು ಮುಂದೆ ತಿಳಿಸ್ತೀನಿ. ಕ್ವೀನ್ ಹತ್ರ ಬರಬೇಕು. ನಮ್ಮದು ವೈಟ್ ಆಗಿರೋದ್ರಿಂದ ನಾವು ರಾಜನನ್ನು ರೋಡ್ ಬ್ಲಾಕ್ ಮಾಡೋವರೆಗೂ ರಾಜನ ಹತ್ರ ಹೋಗಬೇಕು. ರೋಡ್ ಬ್ಲಾಕ್ ಮಾಡಿದ ತಕ್ಷಣವೇ ರಾಜನಿಂದ ಬಹಳ ದೂರ ಬರಬೇಕಾಗುತ್ತೆ. ಇಲ್ಲಿ ನೋಡಿ ವೀಕ್ಷಕರೇ, ಅವರು H6ಗೆ ಬಂದ ತಕ್ಷಣ ನಾವು ಕ್ವೀನನ್ನು G8ಗೆ ಇಟ್ಬಿಡಬೇಕು. ನಾವು ಈ G8ಗೆ ಇಟ್ಮೇಲೆ ಅವರು ಮತ್ತೆ H5 ಬರ್ತಾರೆ. ಈಗ ನಾನು ಹೇಳಿದೆ, ನೆಕ್ಸ್ಟು ಕಿಂಗನ್ನು F3ಗೆ ಇಡಬೇಕು. ಕಿಂಗ್ F3ಗೆ ಇಟ್ಮೇಲೆ ಅವರು ಇಲ್ಲಿಗೆ ಬಂದರೆ, H4ಗೆ ಬಂದರೆ ಕಿಂಗು, ನೆಕ್ಸ್ಟ್ ನಾವು ಕ್ವೀನನ್ನು G4ಗೆ ಇಟ್ಟರೆ ಮೇಟ್ ಆಗುತ್ತೆ. ಆದ್ದರಿಂದ ಅವರು H4ಗೆ ಬರೋದಿಲ್ಲ, H6ಗೆ ಹೋಗ್ತಾರೆ. H6ಗೆ ಹೋದ ತಕ್ಷಣ ನಾವು ಮತ್ತೆ ಕಿಂಗನ್ನು F4ಗೆ ಇಡಬೇಕು. ಅವರು, ನಾನು ಆಗಲೇ ಹೇಳಿದೆ, ಅವರು ಮತ್ತೆ H5ಗೆ ಬರೋಲ್ಲ. H5ಗೆ ಬಂದರೆ ನಾವು ಕ್ವೀನನ್ನು G5ಗಿಟ್ಟು ಮೇಟ್ ಮಾಡ್ಬೋದು. ಆದ್ದರಿಂದ ಅವರು H6ಇಂದ H7ಗೆ ಹೋಗ್ತಾರೆ. ನೆಕ್ಸ್ಟ್ ನಾವು F5ಗೆ ಇಡಬೇಕು, ಅವರು H6ಗೆ ಇಡ್ತಾರೆ. ಈಗ ನಾವು F6ಗೆ ಇಡಬೇಕು. ಈಗ ವೀಕ್ಷಕರೇ ನೋಡಿ, ಇದು ಫೋರ್ಸಬಲ್ ಮೂವ್. ಅವ್ರಿಗೆ ಆಡೋದಕ್ಕೆ ಯಾವುದೇ ಬೇರೆ ಅವಕಾಶ ಇರೋದಿಲ್ಲ. ಈ ಸಂದರ್ಭದಲ್ಲಿ ಅವರು ಈಗ H7 ಆಡಲೇಬೇಕಾಗುತ್ತೆ. ವೀಕ್ಷಕರೇ, ಒಂದು ಕ್ಷಣ ವಿಡಿಯೋವನ್ನು ಪಾಸ್ ಮಾಡಿ ನೋಡಿ. ನಿಮಗೆ ಈಗ ಚೆಕ್ಮೇಟ್ ಮಾಡುವಂತಹ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ ಅಂತೇಳಿ ನಾನು ಭಾವಿಸಿದ್ದೀನಿ. ಗಮನಿಸಿದರೆ ನೀವೇನಾದರೂ ರೂಕ್ ಥರ ಈ ರೀತಿ ಚೆಕ್ಮೇಟ್ ಮಾಡೋಕ್ಕೋದ್ರೆ ಇದು ಚೆಕ್ಮೇಟ್ ಆಗೋದಿಲ್ಲ. ಮತ್ತು ಇದು ಕಿಂಗ್ ಇಲ್ಲಿಗೆ ಬರುತ್ತೆ, ಇದು ರಾಂಗ್ ಆಗುತ್ತೆ. ನಾನು ರೂಕಲ್ಲಿ ಯಾವುದನ್ನು ಮಾಡಬಾರ್ದು ಅಂತ ಹೇಳಿದ್ವೋ ಮೂವ್ನ, ಆ ಮೂವನ್ನು, ಆ ನಡೆಯನ್ನು ಇಲ್ಲಿ ಇಡಬೇಕಾಗುತ್ತೆ. ಇಲ್ಲಿ ಕ್ವೀನನ್ನು G7ಗೆ ಹೋಗಿಟ್ಟು ಚೆಕ್ಮೇಟ್ ಮಾಡಬೇಕಾಗುತ್ತೆ. ನೋಡಿ ವೀಕ್ಷಕರೇ, ಇಲ್ಲಿ ಕಿಂಗು ಕ್ವೀನಿಗೆ ಸಪೋರ್ಟ್ ಇದೆ. ಈ ಕಿಂಗು ಈ ಒಂದು ಕ್ವೀನನ್ನು ಕಡಿಯೋದಕ್ಕೆ ಸಾಧ್ಯವಿಲ್ಲ. ಈಗ ಚೆಕ್ಮೇಟ್ ಆಗಿದೆ. ಈ ರೀತಿಯಾಗಿ ನಾವು ಒಂದು ಕ್ವೀನಿಂದ ಈ ಒಂದು ಚೆಕ್ಮೇಟನ್ನು ಮಾಡಬಹುದು. ನೋಡಿ ವೀಕ್ಷಕರೇ, ಈ ಕ್ವೀನಿಂದ ಚೆಕ್ಮೇಟ್ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಚೆಕ್ಮೇಟ್ ಆಗೋವರೆಗೂ ಕ್ವೀನನ್ನು ಎದುರಾಳಿ ರಾಜನ ಹತ್ರ ತಗೊಂಡೋಗ್ಬೇಡ್ರಿ. ಅವ್ರು ಎಷ್ಟು ನಿಮ್ಮ ಹತ್ರ ಬರೋದಕ್ಕೆ ಪ್ರಯತ್ನ ಪಟ್ಟರೂ ನೀವು ಅವರಿಂದ ಸಾಧ್ಯವಾದಷ್ಟು ದೂರ ಇರಿ. ನೀವು ಆಟವನ್ನು ಕಲಿಯುವವರಿಗೂ ಇನ್ನು ಪ್ರಾರಂಭಿಕ ಹಂತದಲ್ಲಿದ್ದರೆ ಈ ಒಂದು ತಂತ್ರವನ್ನು ಬಳಸಿದರೆ ತುಂಬ ಉಪಯೋಗ. ಇಲ್ಲ ಅಂದರೆ ಸ್ಟೇಲ್ಮೇಟ್ ಆಗೋ ಸಾಧ್ಯತೆ ಇದೆ ಅಂತೇಳಿ ನಾನು ಆಟದ ಪ್ರಾರಂಭಕ್ಕಿಂತ ಮುಂಚೆ ನಿಮಗೆ ಹೇಳಿದ್ದೆ. ಈಗ ನಾವು ಆ ಸ್ಟೇಲ್ಮೇಟ್ ಅಂದರೆ ಏನಂತೇಳಿ ಒಂದು ಕ್ಷಣ ತಿಳ್ಕೊಳ್ಳೋಣ. ನೋಡಿ ವೀಕ್ಷಕರೇ, ನಾನೇನಾದರೂ ಈಗ ಇವರಿಗೆ ಇಲ್ಲಿಂದ ಚೆಕ್ ಕೊಟ್ಟೆ ಅಂತ ಅಂದ್ಕೊಳ್ರಿ, ಸರಿನಾ? ಇಲ್ಲಿ H1ನಲ್ಲಿಟ್ಟು ಚೆಕ್ ಕೊಟ್ಟೆ ಅಂತ ಅಂದ್ಕೊಳ್ರಿ, ಚೆಕ್ ಆಗುತ್ತೆ. ಅವರಿಗೆ ಆಪ್ಷನ್ ಇರೋದು H7ಗೆ ಹೋಗಿ ಬರಲ್ಲ, H6ಗೆ ಹೋಗಿ ಬರಲ್ಲ, ಯಾಕಂದರೆ ಕ್ವೀನ್ ಇದೆ. ನೆಕ್ಸ್ಟ್ ಆಮೇಲೆ G6ಗೆ ಹೋಗಿ ಬರಲ್ಲ, ಅಲ್ಲಿ ಕಿಂಗ್ ಇದ್ದಾನೆ. ಹಾಗೆ G7ಗೆ ಹೋಗಿ ಬರಲ್ಲ, ಕಿಂಗು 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 ಹತ್ರ ಬರೋಂಗಿಲ್ಲ. H8ಗೆ ಹೋಗಿ ಬರಲ್ಲ, ಕ್ವೀನ್ ಇದೆ ಇಲ್ಲಿ. ಉಳಿದಿರ್ತಕ್ಕಂಥ ಯಾವುದಪ್ಪ ಅಂದರೆ G8. ನೋಡಿ ವೀಕ್ಷಕರೇ, ಈ ಸಂದರ್ಭದಲ್ಲಿ ನೀವೇನಾದರೂ ಯಾಮಾರಿ ನಿಮ್ಮ ಕ್ವೀನನ್ನು ತೆಗೆದುಕೊಂಡೋಗಿ H6ಗಿಟ್ಟರೆ, ನೋಡಿ ವೀಕ್ಷಕರೇ, ಇಲ್ಲಿ H6ಗಿಟ್ಟಾಗ ಏನಾಗುತ್ತಪ್ಪ ಅಂದರೆ ಈಗ ಆಡಬೇಕಾಗಿರೋದು ಬ್ಲ್ಯಾಕ್ನೇರು. ಬ್ಲ್ಯಾಕ್ನೇರಿಗೆ ಯಾವುದೇ ರೀತಿಯ ಮೂವ್ಗೆ ಅವಕಾಶ ಇಲ್ಲ. ನೀವು ಅವರಿಗೆ ಚೆಕ್ಕು ಕೂಡ ಕೊಟ್ಟಿಲ್ಲ, ಅವರಿಗೆ ಮೂವ್ ಮಾಡೋದಕ್ಕೆ ಅವಕಾಶನೇ ಇಲ್ಲ. H7ಗಿಟ್ಟರೆ ಚೆಕ್ ಆಗುತ್ತೆ, H8ಗಿಟ್ಟರೆ ಚೆಕ್ ಆಗುತ್ತೆ, G8ಗಿಟ್ಟರೆ ರಾಜನ ಹತ್ರ ಬರೋಂಗಿಲ್ಲ, ಕ್ವೀನು ಚೆಕ್ ಆಗುತ್ತೆ. F7ಗೆ ಬಂದರೆ ರಾಜ ರಾಜ ಹತ್ರ ಬರುತ್ತೆ, F8ಗಿಟ್ಟರೆ ಕ್ವೀನ್ ಚೆಕ್ ಆಗುತ್ತೆ. ನೋಡಿ ವೀಕ್ಷಕರೇ, ಈ ಚದುರಂಗದ ಆಟದಲ್ಲಿ ನಾವು ಎದುರಾಳಿಗೆ ಯಾವುದೇ ರೀತಿಯ ಚೆಕ್ ಕೊಡದೇ ಇದ್ದರೆ, ಈಗ ಅವ್ರದ್ದು ಆಡೋದಕ್ಕೆ, ಅವರು ಆಡುವಂತಹ ಮೂವ್ ಇದ್ದರೆ ಅವ್ರಿಗೆ ಆಡೋದಕ್ಕೆ ಅವಕಾಶ ಇರಬೇಕು. ಇಲ್ಲಪ್ಪ ನಾವು ಚೆಕ್ ಕೊಟ್ಟು ಆಡೋದಕ್ಕೆ ಅವಕಾಶ ಇಲ್ಲ ಅಂದರೆ ಅದನ್ನು ಚೆಕ್ಮೇಟ್ ಅಂತ ಕರಿತೀವಿ. ನಾವು ಚೆಕ್ ಕೊಡದೆ ಅವರ ರಾಜಗೆ ಎಲ್ಲೂ ಆಡೋದಕ್ಕೆ ಅವಕಾಶ ಇಲ್ಲ ಅಂದರೆ ಅದನ್ನು ಸ್ಟೇಲ್ಮೇಟ್ ಅಂತೇಳಿ ನಾವು ಕರಿತೀವಿ. ನೋಡಿ ವೀಕ್ಷಕರೇ, ಈ ರೀತಿ ಸ್ಟೇಲ್ಮೇಟ್ ಆಗುವಂತಹ ಸಾಧ್ಯತೆ ತುಂಬ ಇರುತ್ತೆ ಸಿಂಗಲ್ ಮಂತ್ರಿ ಇದ್ದಾಗ ಹಾಗೂ ಸಿಂಗಲ್ ಆನೆ ಇದ್ದಾಗ. ಆದ್ದರಿಂದ ನೀವು ಎದುರಾಳಿ ರಾಜನಿಂದ ಸಾಧ್ಯವಾದಷ್ಟು ದೂರ ಇರಿ. ನಾನು ಆಗಲೇ ತೋರಿಸಿದ ಹಾಗೆ ಕಿಂಗು H7ನಲ್ಲಿತ್ತು, ಕ್ವೀನು G1ನಲ್ಲಿದೆ. ಈ ಸಂದರ್ಭದಲ್ಲಿ ನಾವು ನೇರವಾಗಿ ತಗೊಂಡೋಗಿ ಇಲ್ಲಿ ಚೆಕ್ ಇಟ್ಟರೆ ಚೆಕ್ಮೇಟ್ ಆಗುತ್ತೆ. ನೋಡಿ ವೀಕ್ಷಕರೇ, ನಿಮಗೆ ಈ ಒಂದು ಕ್ವೀನಿಂದ ಯಾವ ರೀತಿ ಮೇಟ್ ಮಾಡಬೇಕು, ಯಾವ ರೀತಿ ಸ್ಟೇಲ್ ಮೇಟ್ ಆಗುತ್ತೆ ಹಾಗೂ ಯಾವ ರೀತಿ ನೀವು ಗೆಲ್ಬೋದು ಅಂತಕ್ಕಂಥ ವಿಷಯವನ್ನು ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಿದ್ದೀನಿ. ಇಂತಹ ಹೆಚ್ಚು ಹೆಚ್ಚು ಚದುರಂಗದಾಟದ ಕುರಿತು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ನಿಮಗೆ ಚದುರಂಗದಾಟದ ಕುರಿತು ಏನಾದರೂ ಪ್ರಶ್ನೆಗಳಿದ್ದರೆ, ನಿಮಗೇನಾದರೂ ಡೌಟ್ಸ್ ಇದ್ದರೆ ದಯಮಾಡಿ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಾಧ್ಯವಾದಷ್ಟು ಅಂತಹ ವಿಡಿಯೋಗಳನ್ನು ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಈ ವಿಡಿಯೋದ ಬಗ್ಗೆ ನಿಮಗೇನಾದರೂ ಸಲಹೆ ಸೂಚನೆ ಕೊಡೋದಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವೀಕ್ಷಕರೇ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನಿಮ್ಮ ಪ್ರೋತ್ಸಾಹ ನಮಗೆ ಅತ್ಯಮೂಲ್ಯ. ಜೈ ಹಿಂದ್. ವಿಡಿಯೋವನ್ನು ವೀಕ್ಷಿಸೋದಕ್ಕೆ ಧನ್ಯವಾದಗಳು.